ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಅದ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದ್ರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ. ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಸನ್ರೈಸ್ ಜ್ಯುವೆಲ್ಲರ್ಸ್ ಆಪೋಸಿಟ್ ಅಲ್ಲಿ ನಾನಿವಾಗ ನಿಂತಿದ್ದೀನಿ. ಒಂದು ಸೂಪರ್ ಆಗಿರುವಂತ ಹೊಸ ಹೊಸ ಸೀರೆ ಅಂಗಡಿನ ತೋರ್ಸೋ ಬಂದಿದ್ದೀನಿ. ಹೌದು friends, brand new collections. Shri Sai gold covering ಇದೆಯಲ್ಲ, ಇದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ಒಂದು ಸಂಧಿ ಕೆ ವಿ ಎಸ್ ಮಾರ್ಕೆಟ್ ಅಂತ. ಈ ಸಂಧಿ ಒಳಗಡೆ ನೀವು ಒಳಗಡೆ ಹೋದ್ರಿ ಅಂದ್ರೆ ನಿಮಗೆ ಸಿಗುವಂಥದ್ದೇ ಶ್ರೀ ಸ್ವರ್ಣಾಂಬ ಸಿಲ್ಕ್ ಹೌಸ್ ಅಂತ. ತುಂಬಾ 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 ಬ್ಯೂಟಿಫುಲ್ ಆಗಿರುವಂತ ಸೀರೆ, ಸಖತ್ ಅಫೋರ್ಡಬಲ್. ಅಂದ್ರೆ ಹೋಲ್ಸೇಲ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲೆಲ್ಲ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ಬರೀ ಮುನ್ನೂರು ರೂಪಾಯಿ, ತ್ರೀ ಹಂಡ್ರೆಡ್ ರುಪೀಸ್ ಇಂದ ಇಲ್ಲಿ ಬಾರ್ಡರ್ ಸೀರೆಗಳೆಲ್ಲ ಶುರು ಆಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಿಮ್ಮನೆ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಸ್ಪೆಷಲ್ ಅಕೇಶನ್ಸ್ ಏನೇ ಇದ್ರೂ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ತುಂಬಾ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ವಿಡಿಯೋದ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, the most beautiful store ಇದಾಗಿರುತ್ತೆ. ಅಪ್ಪ, ತುಂಬಾ ಚೆನ್ನಾಗಿರುವಂತ ಕಲೆಕ್ಷನ್ಸ್. ನೀವು ಕೂಡ ಏನಾದರೂ ಸೀರೆಗಳೆಲ್ಲ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬಹುದು. ಇದೇ ಬಂದ್ಬಿಟ್ಟು ಸ್ಟೋರ್ ವ್ಯೂ ಆಗಿರುತ್ತೆ. ಅಕಸ್ಮಾತ್ ಅಡ್ರೆಸ್ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ, ಅವರೇ ನಿಮ್ಮನ್ನ ಗೈಡ್ ಮಾಡಿ ಕರೆಸ್ಕೊಂತಾರೆ. ಸೊ ನೋಡ್ತಾ ಇದ್ರೆ ಇವರೇ ಸ್ಟೋರ್ ಓನರ್ ಆಗಿರ್ತಾರೆ. ಹೊಸ ಅಂಗಡಿ ರೀ, ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ, ಹೊಸ ವೆರೈಟೀಸ್ ಇದೆ, ಹೊಸದಾಗಿ ಆಫರ್ಸ್ ಎಲ್ಲ ಕೂಡ ಕೊಟ್ಟಿದ್ದಾರೆ. Mode On ಚಾನಲ್ ಇಂದ ಬಂದಿದೀವಿ ಅಂತ ಹೇಳಿ, ಯಾವಾಗ ಅಂದ್ರೆ ಹೋಗಿ ತಕ್ಷಣನೇ ಹೇಳಿ. ಲಾಸ್ಟ್ ಅಲ್ಲಿ ಹೇಳಿದ್ರೆ ಇಲ್ಲ, ಅಡಿಷನಲ್ ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ, ಓಕೆನಾ? ಸೊ ಫಸ್ಟ್ ಹೋಗಿ ತಕ್ಷಣ ಈ ತರ Mode On ಚಾನಲ್ ಇಂದ ಬಂದಿದ್ದೀವಿ ಅಂತ ಹೇಳಿದ್ರಿ ಅಂದ್ರೆ ನಿಮಗೆ ನಿಮ್ಮ ಬಿಲ್ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಸೂಪರ್ ಅಲ್ಲ? ಎಸ್, ಶೋರೂಮ್ ಅಂದ್ರೆ ಇದೆ ಅಲ್ವಾ ಬೆಸ್ಟ್ ವಿಷಯ. ಸೊ ಫ್ರೆಂಡ್ಸ್, ಇದಲ್ಲದೆ ಇವ್ರ ಹತ್ರ ನಿಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಕೂಡ ಅವೈಲಬಲ್ ಇದೆ ಮೇಲ್ಗಡೆ ಫ್ಲೋರ್ ಅಲ್ಲಿ. ಸೊ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ನಿಮಗೆ semi or else art silk ಅಂತ ಹೇಳ್ತಾರಲ್ಲ, ಅದೆಲ್ಲ ಸಿಗುತ್ತೆ. ಇಲ್ಲಿ ನೀವು ನೋಡಿದ್ರಿ ಅಂದ್ರೆ pure silk, Mysuru silk saree with silk mark tag ಎಲ್ಲ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಸೊ ನಿಮಗೆ ಕಂಪ್ಲೀಟ್ ಆಗಿ ಸ್ಟೋರ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕು ಅಂದ್ರೆ ಸ್ಟೋರ್ ವಿಸಿಟ್ ಮಾಡಿ, ಎಲ್ಲಾ ತರದ ಸೀರೆಗಳನ್ನು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ವೆರೈಟೀಸ್ ಇದೆ, ಒಳ್ಳೆ ಕಲೆಕ್ಷನ್ಸ್ ಇದೆ. ಇವಾಗ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ that ಅಲ್ಲಿ ನಾನು ನಿಮಗೆ ತೋರಿಸುವಂತ ಎಲ್ಲ ಕಲೆಕ್ಷನ್ಸ್ ನಿಮಗೆ ಗೊತ್ತಾಗ್ಬಿಡುತ್ತೆ.
ಏನು ಪ್ರೈಸಿಂದ ನಿಮ್ಮ ಹತ್ರ ಸೀರೆಗಳೆಲ್ಲ ಶುರುವಾಗುತ್ತೆ?
ಮೇಡಮ್ ಅವರೇ, ನಮ್ಮ ನಮ್ಮ ಹತ್ರ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಅವರೇ. ಮುನ್ನೂರು ರೂಪಾಯಿ ರೇಂಜ್ ನೋಡಿ ಮೇಡಮ್ ಅವರೇ. ಇದು ನಮ್ಮ ಹತ್ರ ಹತ್ತು ಕಲರಿಂದ ಹನ್ನೆರಡು ಕಲರ್ ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ
ನೋಡಿ ಮೇಡಮ್ ಅವರೇ, ಬನ್ನಿ ನೋಡಿ ಪರ್ಚೇಸ್ ಮಾಡಿ.
ಸೂಪರು. ಹ್ಞೂ
ತ್ರೀ ಹಂಡ್ರೆಡ್ ರುಪೀಸ್ ಗಿಫ್ಟಿಂಗ್ ಪರ್ಪಸ್ಗೆ ಇದು ತ್ರೀ ಹಂಡ್ರೆಡ್ ರುಪೀಸ್ ಸಿಗುತ್ತೆ ಮೇಡಮ್ ಅವರೇ.
ಸರ್, ಸ್ವಲ್ಪ ಓಪನ್ ಮಾಡ್ತೀರಾ ಸೀರೆನ? ಸೊ ಫ್ರೆಂಡ್ಸ್, ನೋಡ್ತಾ ಇರಲ್ಲ, ಬರೀ ಮುನ್ನೂರು ರೂಪಾಯಿಂದ ನಿಮಗೆ ಇಲ್ಲಿ ಬಾರ್ಡರ್ ಸೀರೆಗಳೆಲ್ಲ ಶುರು ಆಗುತ್ತೆ.
ಓಕೆ ಮೇಡಮ್ ಅವರೇ, ಓಕೆ ಓಕೆ ಓಪನ್ ಮಾಡ್ತೀನಿ ಮೇಡಮ್ ಅವರೇ.
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಖಂಡಿತ ಹೇಳ್ತೀನಿ, ಸೂಪರ್ ಆಗಿದೆ. ಆಲ್ಸೋ ಇವ್ರು ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ವೀವರ್ಸ್ ಪ್ರೈಸಲ್ಲೇ ನಮಗೆ ಈ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಸೂಪರ್ ಅಲ್ಲ? ಎಸ್, ಇದರಲ್ಲೇ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಪಲ್ಲು ಆಗಿರುತ್ತೆ.
ಹೌದು, ನೈಸ್
ಸೊ ನಿಮಗೆ ಈ ಥರ ರನ್ನಿಂಗ್ ಬ್ಲೌಸ್ ಕೂಡ ಬಂದಿರುತ್ತೆ.
ರನ್ನಿಂಗ್ ಬ್ಲೌಸು
ಸೊ ತ್ರೀ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸರ್, ನನಗೆ ತುಂಬ ಇಷ್ಟ ಆಯಿತು.
ಮೇಡಮ್ ಅವರೇ. ನೋಡಿ, ಇದು ಇದು ಪಲ್ಲು ನೋಡಿ, ಇದು ಬ್ಲೌಸ್ ಪೀಸಲ್ಲೇ ವರ್ಕ್ ಇದೆ ನೋಡಿ, ಇದು ಬ್ಲೌಸ್ ಪೀಸ್ ಇದೆ ಮೇಡಮ್ ಅವರೇ, ವರ್ಕ್ ಇಲ್ಲ ಇದು.
ಹಾಂ ಹಾಂ ಏ ಹೌದ್ರಾ? ಬ್ಲೌಸ್ ಪ್ಲೈನ್ ಅಲ್ಲ ರೀ, ಚೆನ್ನಾಗಿದೆ ಬ್ಲೌಸು. ಈ ಪ್ರೈಸ್ಗೆ ಇದು ನಿಜವಾಗ್ಲೂ ವರ್ತು, ಮುನ್ನೂರು ರೂಪಾಯಿಗೆ.
ಹೌದು madam, three hundred rupees madam ಅವರೇ ಇದು.
ಸರ್, ಇವಾಗ ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ ಯಾರು ಬಂದ್ರು?
ಹೌದು ಮೇಡಮ್, ಕೊಡ್ತೀವಿ. ಸಿಂಗಲ್ Piece ಕೊಡ್ತೀವಿ.
Super.
ಬೇಕಂದರೆ ಒಟ್ಟೊಟ್ಟಿಗೆ ಐ- ಐವತ್ತು ನೂರು ಬೇಕಾದ್ರೂ ನಮ್ಮ ಹತ್ರ ಸಿಗುತ್ತೆ.
ಓಕೆ, ಹೋಲ್ಸೇಲ್ ಕಮ್ ರೀಟೇಲ್ ಎರಡು ಆಗಿರುತ್ತೆ.
ರೀಟೇಲ್ ಎರಡು ಸಿಗುತ್ತೆ. ನೂರು ಸೀರೆ ಬೇಕಾದ್ರೂ ಒಟ್ಟಿಗೆ ನಾವು ಕೊಡ್ತೀವಿ.
ಓಕೆ, ಕೊಡ್ತೀರಾ? ಎಸ್.
ಹೌದು.
ಯೂನಿಫಾರ್ಮ್ ಯಾರಿಗಾದ್ರೂ ಬೇಕು ಅಂದರೆ ಈ ಪ್ರೈಸ್ಗೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೋಬೋದು,
ಒನ್ ಒಂದು ಟ್ವೆಂಟಿ ಡೇಸ್ ನೀವು ನಮಗೆ ಟೈಮ್ ಕೊಟ್ಟರೆ ನಾವು ಅದನ್ನು ಮಾಡ್ಕೊಡ್ತೀವಿ ಮೇಡಮ್ ಅವರೇ. ನಮ್ಮದೇ ಯಾವ್ದು ಬೇಕಾದ್ರೂ ಮಾಡ್ಕೊಡ್ತೀವಿ.
ಯಾವ ಸೀರೆ ಬೇಕಾದರೂ.
ಚೀಪರ್ ರೇಂಜಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀವಿ, ಮತ್ತು ಹೆವಿ ರೇಂಜಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀವಿ.
ಹಾಂ ಹಾಂ
ಯಾವ ಥರ ಬೇಕಾದ್ರೂ ಮಾಡ್ಕೊಡ್ತೀವಿ. ಬೇಗ ನಮಗೆ ಬೇ ಆರ್ಡ್ರು ಕೊಟ್ಟರೆ ಮಾಡ್ಕೊಡೋಕೆ ನಾವು ರೆಡಿ ಇರ್ತೀವಿ.
ಸೂಪರ್. ಸೊ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ ಸರ್.
ಓಕೆ ಮೇಡಮ್ ಅವರೇ, ನಮ್ಮ ನೆಕ್ಸ್ಟು ಚೀಪರ್ ರೇಂಜಲ್ಲಿ ನೋಡಿ ಇದು ಸಿಗುತ್ತೆ ಗಿಫ್ಟ್ ಸ್ಯಾರೀಸ್ಗೆ.
ಹಾಂ ಹಾಂ ಹಾಂ
Four fifty madam, only four fifty.
Super ಆಗಿದೆ ಸರ್.
ಪ್ಲೈನು ಮತ್ತು ಬಾರ್ಡ್ರ್ ಇದೆ, ಮತ್ತು ಪಲ್ಲು ಲೈನ್ಸ್ ಇದೆ, ಲೈನ್ಸ್ ಬರುತ್ತೆ.
ಹಾಂ ಹಾಂ ಓಕೆ, ನೈಸ್.
ಫೋರ್ ಫಿಫ್ಟಿ ಮೇಡಮ್ ಅವರೇ.
ಸೊ ಫ್ರೆಂಡ್ಸ್, ಹ್ಞೂ ಕಾಂಟ್ರಾಸ್ಟ್ ಪಲ್ಲು, ಪರ್ಫೆಕ್ಟ್.
ಕಾಂಟ್ರಾಸ್ಟ್ ಬ್ಲೌಸು ಮತ್ತು ಪಲ್ಲು
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಬರೀ ನಾನ್ನೂರೈವತ್ತು ರೂಪಾಯಿಗೆ ಬಾರ್ಡ್ರ್ ಸೀರೆಗಳು. ಸೊ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸಖತ್ತಾಗಿರುತ್ತೆ. ವೀವರ್ಸ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಬನ್ನಿ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್. ಇದ್ರಲ್ಲಿ ಕಲರ್ ಕಾಂಬಿನೇಷನ್ ಸರ್?
ಇದೆ ಮೇಡಮ್ ಅವರೇ. ಟೆನ್ಸ್ ಕಲರ್ ಬರುತ್ತೆ ಮೇಡಮ್ ಅವರೇ ಇದರಲ್ಲೂ.
ಲೈಲಾಕ್ ಕಲರ್ ಇದೆ, ನನ್ನ ಪರ್ಸ್ನಲ್ ಫೇವ್ರೇಟ್. ಯಾರಾದರೂ ಇದ್ದೀರಾ ಅಂದರೆ ಈ ಸ್ಯಾರೀಸ್ನ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ, ನೀವು ಸ್ಟೋರ್ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಫೋರ್ ಫಿಫ್ಟಿಗೆ ಸಖತ್ ವರ್ತಿ ಅಂತಲೇ ಹೇಳ್ಬೋದು. ಒಂದೊಂದು ಸೀರೆನೂ ಅಷ್ಟೇ, ಅರೆ ರೇ ಇಷ್ಟು ಕಡಿಮೆ ಪ್ರೈಸ್ಗೆ ಈ ಸೀರೆಗಳೆಲ್ಲ ಸಿಗ್ತಾ ಇದೆಯಾ ಅಂತ ಹೇಳಿ ಖುಷಿ ಪಡಬೇಕು. ಅಂಥ ಪ್ರೈಸಲ್ಲಿ ನಮಗೆ ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ಬಂದರೆ ಗೊತ್ತಾಗುತ್ತೆ.
ನೋಡಿ ಮೇಡಮ್, ಕಲರ್ಸ್ ಒಳ್ಳೊಳ್ಳೆ ಕಲರ್ಸ್ ಬಂದಿದೆ ಮೇಡಮ್ ಅವರ.
ಓಕೆ, ಸೊ ಇದನ್ನು ಕೂಡ ಬೇಕಂದರೆ ಬಂದು ಪರ್ಚೇಸ್ ಮಾಡಿ ಸರ್. ಸಾಫ್ಟ್ ಸಿಲ್ಕ್ ಸೀರೆನಾ?
ಹೌದು ಮೇಡಮ್, ಇದು ಫೈವ್ ಹಂಡ್ರೆಡಲ್ಲಿ ನೋಡಿ ಮೇಡಮ್ ಅವರೇ, ಹೊಸ ಹೌದು, ಹೊಸ ರೇಂಜ್ ಬಂದಿದೆ ನಮ್ಮ ಹತ್ರ.
ಎಸ್, ತೋರಿಸಿ. ಬರೀ ಫೈವ್ ಹಂಡ್ರೆಡಾ? ಸೂಪರ್ ಆಗಿದೆ ಸರ್.
ನಮ್ಮದೇ ಇದು, ಸ್ವಂತ ನಾವೇ ತಯಾರು ಮಾಡೋದ್ರಿಂದ ನಿಮಗೆ ಫೈವ್ ಹಂಡ್ರೆಡಲ್ಲಿ ನಾನು ಕೊಡ್ತಾ ಇದ್ದೀನಿ.
ಸರ್ ನಿಜವಾಗ್ಲೂ ಸೀರೆ ತುಂಬ ಸೂಪರ್ ಆಗಿದೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ಐನೂರು ರೂಪಾಯಿಗೆ ಬ್ಯೂಟಿಫುಲ್ ಸೀರೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸ್ಯಾರಿ ಇದಾಗಿರುತ್ತೆ, ಪಲ್ಲು ಅದು, ಮತ್ತೆ ಬ್ಲೌಸ್ ಹೇಗೆ ಬರುತ್ತೆ ಸರ್?
ಬ್ಲೌಸ್ ರನ್ನಿಂಗ್ ಬರುತ್ತೆ ಮೇಡಮ್ ಅವರೇ.
ಓಕೆ, ಸೊ ಯಾರಿಗಾದ್ರೂ ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿದೆ, ಕಲರ್ಫುಲ್ ಆಗಿದೆ. ಸೊ ಇದರಲ್ಲಿ ಕಲೆಕ್ಷನ್ ಸರ್?
ಕಲರ್ಸ್ ಇದರಲ್ಲಿ ಫೈವ್ ಕಲರ್ಸ್ ಮಾರ್ತಾ ಬರುತ್ತೆ ಮೇಡಮ್ ಅವರೇ ಇದು.
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ನಿಮಗೆ.
ಕಲರ್ ಬರುತ್ತೆ ಇದು.
ಈ ಥರ ಸ್ಯಾರೀಸ್ ಇಲ್ಲಿ ಬರುತ್ತೆ ನೋಡಿ. ಎಸ್, ರೆಡ್ಡು ಮತ್ತು ಪಿಂಕ್ ಬಾರ್ಡ್ರು ಮತ್ತು ಈ ಥರ ಗ್ರೀನು, ಈ ಥರ ಬೇರೆ ಬೇರೆ ಬಾರ್ಡರ್ಸಲ್ಲಿ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಸೀರೆ, ಫೈವ್ ಹಂಡ್ರೆಡ್ ರುಪೀಸ್ಗೆ ಒಳ್ಳೆ ಬ್ಯೂಟಿಫುಲ್ ಡೀಸೆಂಟ್ ಸ್ಯಾರಿ ಅಂತ ಹೇಳ್ಬೋದು sir.
ಸರಿ madam ಅವರೇ, ಇದು ಸು ಒಳ್ಳೆ ಸೀರೆ ಇದು.
Next collection sir?
ಇದರಲ್ಲಿ ನೋಡಿ, ಇದು ಸ್ವರ್ಣಾಂಬ ಸಿಲ್ಕ್ ಹೌಸಿಂದ ಆಫರ್ ಇದೆ. ಇದು ಒಂದು ತೊಗೊಂಡ್ರೆ ಐನೂರು ರೂಪಾಯಿ. ಮೋಡಮ್ ಚಾನಲಿಂದ ಬಂದರೆ ಒಂದು ಸಾವಿರ ರೂಪಾಯಿಗೆ ಮೂರು ಸೀರೆ ಕೊಡ್ತಾ ಇದ್ವಿ ಅವ್ರ ಕಡೆಯಿಂದ.
Oh super.
ಇದು ನೋಡಿ, ಇದು ಸೂಪರ್ ಚೆನ್ನಾಗಿ ಬ್ರೊಕೆಟ್ ಸ್ಯಾರೀಸ್ ಇದೆ.
So ಇದ್ರ ಇದು ಈ ಸ್ಯಾರಿಯ ಬೆಲೆ ಬಂದ್ಬಿಟ್ಟು ನಮಗೆ five hundred rupees ಆಗಿರುತ್ತೆ.
ಇದು bro five hundred rupees ಆಗುತ್ತೆ ಮೇಡಮ್ ಅವರೇ.
ಹಾಂ,
ಇದು ಬ್ರೊಕೆಟ್ಸ್ ಇದೆ ಪಲ್ಲು.
ಓಕೆ,
ನೋಡಿ ಮೇಡಮ್ ಅವರೇ, ಇದು ಬ್ಲೌಸು.
ಹಾಂ ಹಾಂ.
ಮತ್ತು ಆಲ್ ಓವರ್ ಬ್ರೊಕೆಟ್ ಇದೆ.
ಸೊ ಫ್ರೆಂಡ್ಸ್, ಇದು ಒಂದು ಬೆಸ್ಟ್ ಆಫರ್ ಅಂತಲೇ ಹೇಳ್ಬೋದು.
ಬೆಸ್ಟ್ ಆಫರ್ ಇದು.
ನೋಡ್ತಾ ಇದ್ರ ಯಾರಿಗಾದ್ರೂ ಈ ಸೀರೆ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ಪೆರ್ ಸ್ಯಾರಿ ಬಂದ್ಬಿಟ್ಟು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಆ್ಯಂಡ್ ನಮ್ಮ ಚಾನಲ್ ಮುಖಾಂತರವಾಗಿ ನೀವು ಬಂದಿದ್ದೀರಾ ಅಂತ ಹೇಳಿದ್ರೆ ಮೂರು ಸ್ಯಾರಿ ಬರೀ ಸಾವಿರ ರೂಪಾಯಿ ಕೊಡ್ತಾ ಇದ್ರೆ, which is super good offer.
ಹೋದ್ರೆ ರೂಪಾಯಿ ಮೂರು super
So ಯಾರಿಗಾದ್ರೂ ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಕಲರ್ಸ್ ಕಾಂಬಿನೇಷನ್ಸ್ ತೋರಿಸಿ ಸರ್. ಸೊ ನೋಡಿ, ಇದರಲ್ಲೇ ಬಂದ್ಬಿಟ್ಟು ನಿಮಗೆ ಎಲ್ಲ ಸ್ಯಾರೀಸ್ಗಳಿಗೂ ಕಲರ್ಸ್ ಕಾಂಬಿನೇಷನ್ ಸಿಕ್ಬಿಡುತ್ತೆ.
ಟೆನ್ ಟೆನ್ಸ್ ಕಲರ್ ಸಿಗುತ್ತೆ ಮೇಡಮ್ ಇದ್ರೊಳಗಡೆ.
ಹತ್ತು ಕಲರು ಸೂಪರ್, ಯಾವಾಗಲೂ ರೆಡಿ ಸ್ಟಾಕ್ಸ್ ಇರುತ್ತಲ್ಲ sir?
ಹತ್ತು ಕಲರ್ ಸಿಗುತ್ತೆ ಮೇಡಮ್, ಯಾವಾಗಲೂ ಸಿಗುತ್ತೆ madam. Twenty
Okay. So friends ನೋಡಿ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಆಫರ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸೀರೆಗಳಿದ್ದು ಆ್ಯಂಡ್ ಮೂರು ಸೀರೆ ಸಾವಿರ ರೂಪಾಯಿಗೆ ಧಾರಾಳವಾಗಿ ಪರ್ಚೇಸ್ ಮಾಡ್ಕೋಬೋದು. ನನ್ನ ಕೇಳಿದ್ರೆ ಅಂದರೆ ಬೆಸ್ಟ್ ಕಲೆಕ್ಷನ್ಸ್ ಬೆಸ್ಟ್ ಆಫರಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಳಿ ಸರ್. ಹೇಳಿ ಸರ್.
ನೋಡಿ ಫ್ರೆಂಡ್ಸ್, ಇದು ಮೈಸೂರು ಸೆಮಿ ಸಿಲ್ಕಲ್ಲಿ ನಾವು ಸಿಕ್ಸ್ ಹಂಡ್ರೆಡಲ್ಲಿ ಬಿಟ್ಟಿದ್ದೀವಿ.
ಓಕೆ, ಇದು ಚೆನ್ನಾಗಿದೆ ಸರ್. ಇದು ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬುಟ್ಟ ಬಂದಿರುತ್ತೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬ ಬ್ಯೂಟಿಫುಲ್ ಆಗಿದೆ ಸರ್. ಪ್ರೈಸ್ ಎಷ್ಟು sir?
Six hundred rupees madam ಅವರೇ.
Six hundred.
ನೋಡಮ್ಮರ, ಇದರ ಇದರ ಕಲರ್ಸ್ ಬಂದಿದೆ ನೋಡಮ್ಮರ.
ಹಾಂ ಹಾಂ. ಸೊ ಯಾರಿಗಾದ್ರೂ ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಆರುನೂರು ರೂಪಾಯಿಗೆ ಮೈಸೂರು ಸೆಮಿ ಕಂಚಿ ಸೀರೆಗಳು, ಸಾರಿ ಮೈಸೂರು ಸಿಲ್ಕ್ ಸ್ಯಾರಿ, ಅದು ಸೆಮಿ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ.
ಸೆಮಿ ಕಂಚಿ.
ಸೊ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಇದಕ್ಕೆ ಇನ್ನೂ ಒಂದು ಹೆಸರು ಕೂಡ ಇದೆ, ಏನು ಚಿಫಾನ್ ಅಂತ ಕೂಡ ಹೇಳ್ತಾರಲ್ವ ಸರ್?
ಇಲ್ಲ ಇಲ್ಲ, ಸಿಫಾನ್ ಬೇರೆ ತೋರಿಸ್ತೀನಿ ಮೇಡಮ್.
ಓಕೆ ಓಕೆ, ಚಿಫಾನ್ ಬೇರೆ ಮತ್ತು ಮೈಸೂರು ಸೆಮಿ ಬೇರೆ.
ಮೈ ಸೆಮಿ ಬೇರೆ.
ಓಕೆ ಓಕೆ. ಸೊ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಕ್ರೇಪ್ ಅಂತ ಕೂಡ ಇದನ್ನು ಕರೀತಾರೆ, Art crepe.
ಹೌದು, ಆರ್ಟ್ ಕ್ರೇಪ್.
Okay,
ಅಂದರೆ ನಮ್ಮ ನೆಕ್ಸ್ಟ್ ಆಫರು ನೋಡಿ, ಇದು six hundred rupees.
ಹಾಂ
ಇದು Brocade ಇದೆ ಮೇಡಮ್ ಅವ್ರೆ, ಇದು ಫುಲ್ಲು ಬ್ರೊಕೆಟ್ ಬರುತ್ತೆ, ಫುಲ್ ಬ್ರೊಕೆಟ್ ಬರುತ್ತೆ.
okay. ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬ್ರೊಕೆಟ್ ಬರುತ್ತೆ. ಹಾಂ
ನೋಡಿ ಮೇಡಮ್ ಅವರೇ, ಇದು ಪಲ್ಲು, ಇದು ನೋಡಿ, ಇದು ಪಲ್ಲು, ರನ್ನಿಂಗ್ ಬ್ಲೌಸ್ ಇದೆಲ್ಲ.
ಹಾಂ Okay,
Full all over all over full brocade ಬರುತ್ತೆ ಇದು. ಸಿಕ್ಸ್ ಹಂಡ್ರೆಡ್ ರುಪೀಸ್ ನೋಡಿ ಮೇಡಮ್.
ಚೆನ್ನಾಗಿದೆ ಸರ್ ಸೀರೆ, ಒಳ್ಳೆ ಗ್ರ್ಯಾಂಡ್ ಆಗಿದೆ. ಆರುನೂರು ರೂಪಾಯಿಗೆ ಒಳ್ಳೆ ವರ್ತಿ ಸ್ಯಾರಿ ಅಂತಲೇ ಹೇಳ್ಬೋದು.
ಹೌದು ಮೇಡಮ್.
ಸೊ ಯಾರಿಗಾದ್ರೂ ಬೇಕಾ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್ ಅವರೇ, ಇದರಲ್ಲಿ ನಮ್ಮದು ಹತ್ತು ಕಲರ್ ಸಿಗುತ್ತೆ, ಟೆನ್ ಕಲರ್ ಸಿಗುತ್ತೆ ಮೇಡಮ್ ಅವರೇ.
ನಾನು ಅದನ್ನೇ ಕೇಳಕ್ಕೆ ಬಂದೆ, ಕಲರ್ಸ್ ಇದೆಯಾ ಅಂತ. ಫೈನಲಿ ಒಳ್ಳೆ ಸೀರೆಗಳು ಸರ್. ನಿಜ ಒಂದು ಹೊಸ ಸ್ಟೋರ್ ಅನ್ನುವಾಗ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಮತ್ತು ಆಫರ್ಸ್ಗಳನ್ನ ಕೊಡ್ತಾ ಇದ್ರೆ which is super good.
ಹೌದು ಮೇಡಮ್, ಒಳ್ಳೊಳ್ಳೆ ಆಫರ್ ಇದೆ ಮೇಡಮ್ ಅವರೇ.
So ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿ ಸ್ಯಾರಿಗೂ ಸ್ಕ್ರೀನ್ ಮೇಲೆ ಪ್ರೈಸ್ ಮೆನ್ಷನ್ ಮಾಡಿರ್ತೀವಿ.
ಮೇಡಮ್ ಅವರೇ, next price Mysuru semi.
Okay
ನೋಡಿ ಮೇಡಮ್, ಇದು ಬೆಂಟೆಕ್ಸ್ ಬಾರ್ಡ್ರು, ತುಂಬ ಚೆನ್ನಾಗಿದೆ.
ಓಕೆ, ಹಾಂ ಹಾಂ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ನೋಡ್ತಾ ಇದ್ರ.
ಸೆವೆನ್ ಫಿಫ್ಟಿ ಮೇಡಮ್ ಅವರೇ ನಮ್ಮ ಹತ್ರ.
ಸೊ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಕೂಡ ಇಲ್ಲಿ ನಿಮಗೆ ತುಂಬ ಕಲೆಕ್ಷನ್ಸ್ ಇದೆ. ಸೊ ವಿತ್ ಬೆಂಟೆಕ್ಸ್ ಬಾರ್ಡ್ರು, ಟ್ರೆಂಡಲ್ಲಿರುವಂಥ ಬೆಂಟೆಕ್ಸ್ ಬಾರ್ಡ್ರು ನಿಮಗೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರುವಂಥದ್ದು.
ಹೌದು
ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಮತ್ತು ಪಲ್ಲು ಬಂದ್ಬಿಡುತ್ತೆ ಸರ್. ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ ಸರ್,
ಹೌದೇ ಮೇಡಮ್ ಅವರೇ, ಟೆನ್ಸ್ ಕಲರ್ ಎಲ್ಲಾದ್ರೂ ನಮ್ಮ ಹತ್ರ ಟೆನ್ ಸಿಗುತ್ತೆ ಮೇಡಮ್ ಅವರೇ.
ಕಲರ್ಸ್ ಇರದೇ ಇರುತ್ತೆ.
ಹೌದು ಮೇಡಮ್, ಯಾವಾಗ ಬಂದರೂ ನಮ್ಗೆ ಟೆನ್ ಟೆನ್ಸ್ ಕಲರ್ಸ್ ಇದ್ದೇ ಇರುತ್ತೆ ಮೇಡಮ್.
Okay, perfect.
ಸೊ ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ಹ್ಯೂಜ್ ಇಟ್ಟಿದ್ದಾರೆ, ಒಳ್ಳೆ ವೆರೈಟೀಸ್ ಇದೆ. ನನಗಂತೂ ಎಲ್ಲ ಸೀರೆಗಳು ತುಂಬ ಇಷ್ಟ ಆಯಿತು. ಸಣ್ಣ ಬಾರ್ಡ್ರ್ ಬೇಕಾ, ಇದು ಕೂಡ ನಿಮಗೆ ಸಿಕ್ಬಿಡುತ್ತೆ. ಕ್ವಾಲಿಟಿ ನನ್ನ ಮೇನ್ ವಿಷಯ ಹೇಳ್ಬಿಡ್ತೀನಿ, ಫ್ಯಾಬ್ರಿಕ್ ಬಂದ್ಬಿಟ್ಟು ಸೂಪರ್ ಕ್ವಾಲಿಟಿ ಆಗಿದೆ.
ಹೆವಿ ಕ್ವಾಲಿಟಿ
ಸೊ ಯಾರು ಬೇಕಾದರೂ ಬನ್ನಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Done sir.
Madam ಅವರೇ. ನೆಕ್ಸ್ಟ್ ರೇಂಜ್ ಇದು ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ. ಸೊ ಏಳ್ನೂರೈವತ್ತು ರೂಪಾಯಿಗೆ,
ನೋಡಿ ಮೇಡಮ್ ಅವರೇ, ಕಲೆಕ್ಷನ್ ಇದೆ, ಒಳ್ಳೆ ಚೆನ್ನಾಗಿದೆ. ಇದನ್ನು ಸ್ಯಾರೀಸು ತುಂಬ ಚೆನ್ನಾಗಿದೆ.
ಸೊ ಏಳ್ನೂರೈವತ್ತು ರೂಪಾಯಿ ಸೀರೆ ಇದು. ಈ ಪ್ರತಿ ಸ್ಯಾರಿಗಳ ಸ್ಕ್ರೀನ್ ಮೇಲೆ ನಾನು ಪ್ರೈಸ್ ಹಾಕ್ತೀನಿ, ಯಾವ ಸ್ಯಾರೀಸ್ನ ನೀವು ನೋಡಿದ್ರು ನೋಡ್ತಾ ಇದ್ದೀರಾ.
ಹೌದು,
ತುಂಬ ಚೆನ್ನಾಗಿರುವಂಥ ಈ ಸೀರೆ ನಿಮ್ಗೆ ಏನಾದರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ರಿಚ್ ಪಲ್ಲು ಮೇಡಮ್ ಅವರೇ,
ಸರ್ ಹೇಳ್ದಂಗೆ ರಿಚ್ ಪಲ್ಲು. ಬ್ಲೌಸ್ ಹೇಗೆ ಬರುತ್ತೆ ಸರ್?
ಬ್ಲೌಸ್ ಬುಟ್ಟ ಬರುತ್ತೆ ಮೇಡಮ್ ಅವರೇ ಇದರಲ್ಲಿ.
ಬುಟ್ಟ ಬ್ಲೌಸು ನೈಸ್, ಚೆನ್ನಾಗಿದೆ ಈ ದೊಡ್ಡ ಬ್ಲೌಸು. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಸೆವೆನ್ ಫಿಫ್ಟಿ ರೇಂಜಲ್ಲಿರುವಂಥ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ ಸರ್?
ಇದೆ ಮೇಡಮ್ ಅವರೇ ಕಲರ್ಸ್.
ಓಕೆ. ಸೊ ನೋಡಿ, ಇದು ಯಾರಿಗಾದ್ರೂ ಬೇಕಾ ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. So online courier Dunzo facility available ಇದೆ. ಯಾವ ಸೀರೆ ಬೇಕಾದರೂ ನೀವು ಇಮ್ಮಿಡಿಯೇಟಾಗಿ ಬುಕ್ ಮಾಡಿ ಪರ್ಚೇಸ್ ಮಾಡ್ಕೊಬೋದು. ಆರ್ ಎಲ್ಸ್ ನೀವು ಸ್ಟೋರ್ ವಿಸಿಟ್ ಮಾಡ್ತೀರಾ, ನೀವು ಮಾರ್ಕೆಟಿಗೆ ಬರ್ತೀರಾ, ನಮಗೆ ಈಸಿ ಇದೆ ಶಾಪಿಂಗ್ ಮಾಡೋಕ್ಕೆ ಅಂತಂದರೂ ಡೆಫಿನೆಟಾಗಿ ನೀವು ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೊ ರಾಜ ಮಾರ್ಕೆಟಿಂದ ತುಂಬ ಹತ್ತಿರ ಇರುತ್ತೆ ಸ್ಟೋರು, ಮೇಯ್ನ್ ರೋಡಲ್ಲೇ ಬಂದುಬಿಟ್ಟು ನಿಮಗೆ ಸ್ಟೋರ್ ಸಿಕ್ಬಿಡುತ್ತೆ. ಗೊತ್ತಾಗಿಲ್ಲ ಅಂದರೆ ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹೋಗ್ಬೇಡ್ರಿ, ಕರೆಕ್ಟಾಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಅವ್ರಿಗೆ ಕಾಲ್ ಮಾಡಿ ಬೆಟರ್. ಹಾಂ ಸರ್.
ಮೇಡಮ್ ಅವರೇ, ಇದು next range eight hundred rupees.
okay, ಸೂಪರ್.
ಇದು ಟಿಶ್ಯೂ ಟಿಶ್ಯೂನೇ ಬರುತ್ತೆ, ಮತ್ತು ಚೆಕ್ಸ್ ಬರುತ್ತೆ
ಹಾಂ ಹಾಂ, with Bentex border.
with Bentex border with blouse,
ಹ್ಞೂ ಹ್ಞೂ ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಸೀರೆ.
rich pallu madam ಅವರೇ ಇದು.
ನನಗೆ ತುಂಬ ಇಷ್ಟ ಆಯಿತು ಈ ಸೀರೆ. ಇದರ ಬೆಸ್ಟ್ ವಿಷಯ ಅಂದರೆ ಬೆಂಟೆಕ್ಸ್ ಬಾರ್ಡ್ರ್ ಇದೆ, checks pal checks sari, all over sari ನಮ್ಗೆ ಈ ಥರ ಚೆಕ್ಸ್ ಬರುತ್ತೆ, ವಿತ್ ಬುಟ್ಟ ಬ್ಲೌಸ್ ಬರುತ್ತೆ. ಸೂಪರ್ ಅಲ್ಲ? ಎಸ್, ಯಾರಿಗಾರು ಬೇಕಾ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Eight hundred rupees super worthy sari. ಇವರು ವೀವರ್ಸ್ ಆಗಿರೋದ್ರಿಂದ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ಕೊಡ್ತಾ ಇದ್ರೆ which is best ಅಂತಲೇ ಹೇಳ್ಬೋದು.
ಹೌದು,
ಸೊ ಇನ್ನೂ ಕೂಡ ಇದರಲ್ಲಿ ಕೂಡ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ತೋರಿಸ್ತಾರೆ.
ಕಲರ್ ಸಿಗುತ್ತೆ ಮೇಡಮ್.
ನಿಮಗೇನಾದರೂ ಸಿಂಗಲ್ ಪೀಸ್ ಬೇಕಾ, ನೀವು ಕೂಡ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ, ಸ್ಪೆಷಲ್ ಅಕೇಶನ್ಸ್ ಏನೇ ಇದ್ರೂ ಸಹ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ. ಸೊ ಬ್ರ್ಯಾಂಡ್ ನ್ಯೂ ಶೋರೂಮ್ ಅನ್ನೋದ್ರಿಂದ ಒಳ್ಳೆ ಡಿಸ್ಕೌಂಟ್ಸ್, ಆಫರ್ಸ್ ಎಲ್ಲ ಕೂಡ ಇರುತ್ತೆ. Mode On ಚಾನಲ್ ನೇಮ್ ಹೇಳ್ಕೊಂಡ್ಬಂದು ಒಳ್ಳೆ ಆಫರ್ಸ್ನ ಬಂದು ಗ್ರ್ಯಾಬ್ ಮಾಡಿ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡ್ಕೋಬೋದು. ಫೆಸ್ಟಿವ್ ಸೀಸನ್ ಇರೋದ್ರಿಂದ ಹೊಸ ಹೊಸ ವೆರೈಟೀಸ್ಗಳು ಕೂಡ ಬರ್ತಾ ಇರುತ್ತೆ. Sir
madam ಅವರೇ, ನಮ್ಮದು ನೆಕ್ಸ್ಟ್ ರೇಂಜು ಏಯ್ಟ್ ಫಿಫ್ಟಿಯಿಂದ.
ಓಕೆ, eight fifty super.
ನೋಡಿ ಮೇಡಮ್, ದೊಡ್ಡ ಬಾರ್ಡ್ರ್ ಇದೆ, ಕಂಚಿ ಸೀರೆ ಥರ, ಪಲ್ಲುಲ್ ಬುಟ್ಟ ಇದೆ, ಬ್ಲೌಸಲ್ಲೂ ಮತ್ತು ಬುಟ್ಟ ಇದೆ.
ಹಾಂ ಹಾಂ ಓಕೆ,
ಇದು ಹೊಸ ಥರ ಬಂದಿದೆ ಇವಾಗ, ನಮ್ಮದೇ ಇದು ಸ್ವಂತ ನಾವೇ ತಯಾರು ಮಾಡೋದು.
ಹಾಂ ಹಾಂ
ನಿಮಗೆ ಇದು ಮದುವೆಗಳಿಗೆ ಮತ್ತು ನಾಮಕರಣಗಳಿಗೆ ಯಾರಿಗಾನ ಗಿಫ್ಟ್ ಪರ್ಪಸ್ಗೆ ನೀವು ಒಂದು ಐನೂರು ಸೀರೆ ಕೇಳಿದ್ರು ಮಾಡಿಸ್ಕೊಡ್ತೀವಿ.
ಹ್ಞೂ
ಬೇಕಾದ್ರೆ ಒಂದೇ ಕಲರು ಬೇಕಂದ್ರೂ ಮಾಡಿಸ್ಕೊಡ್ತೀವಿ. ಯೂನಿಫಾರಮ್ಗೂ ನಾವು ಇದರಲ್ಲಿ ಮಾಡಿಸ್ಕೊಡ್ತೀವಿ. ಇದು ನಿಮಗೆ ಬೆಸ್ಟ್ ಬೆಸ್ಟ್ ಪ್ರೈಸು ನೋಡಿ ಮೇಡಮ್, Eight fifty madam ಅವರೇ.
ಓಕೆ. ಎಷ್ಟು sir? Eight fifty. ಓಕೆ, ಇದರಲ್ಲಿ colours combination sir?
ತುಂಬ ಚೆನ್ನಾಗಿದೆ, Grand ಆಗಿದೆ. ಇದರಲ್ಲಿ ನಿಮಗೆ ಟೆನ್ಸ್ ಕಲರ್ ಸಿಗುತ್ತೆ ಮೇಡಮ್ ಅವರೇ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಂಟುನೂರ ಐವತ್ತು ರೂಪಾಯಿ ಬೆಲೆಗೆ ಒಳ್ಳೆ ಸೀರೆ ಇದಾಗಿರುತ್ತೆ. ಓಕೆನಾ? ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಎಸ್ ಸರ್.
ಮೇಡಮ್ ಅವರೇ, ಇದು ನೆಕ್ಸ್ಟ್ ಪ್ರೈಸು ಏಯ್ಟ್ ಫಿಫ್ಟಿ ಬ್ರೊಕೆಟು ವಿತ್ ಬಾರ್ಡ್ರಲ್ಲಿ ಮೀನಾ ಬರುತ್ತೆ ನೋಡಿ ಮೇಡಮ್ ಅವರೇ.
ಹಾಂ ಹಾಂ
ಇದು ಇದು ರಿಚ್ ಪಲ್ಲು ಇದೆ, ಮತ್ತು ಬ್ಲೌಸ್ ಬ್ರೊಕೆಟ್ ಇದೆ, ಜಕಾಲ್ಡ್.
ಓಕೆ. ಹಾಂ ಹಾಂ ಓಕೆ. ಹಾಂ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು.
ಏಯ್ಟ್ ಫಿಫ್ಟಿ ಮೇಡಮ್ ಅವರೇ ಇದು.
ಇದು ಬರೀ ನಿಮಗೆ ಎಂಟುನೂರ ಐವತ್ತು ರೂಪಾಯಿ ಆಗಿರುತ್ತೆ. Yes sir.
ನೋಡಿ ಮೇಡಮ್ ಅವರೇ, ಇದು ಬ್ಲೌಸ್ ಕಾಂಟ್ರಾಸ್ಟು ಮತ್ತು ಪಲ್ಲು ಕಾಂಟ್ರಾಸ್ಟು ಮತ್ತು ಬಾರ್ಡ್ರ್ ಕಾಂಟ್ರಾಸ್ಟು ವಿತ್ ಮೀನಾ ಇದೆ, ಬಾರ್ಡ್ರಲ್ಲಿ ಮೀನಾ ಮಾಡಿದೆ.
ಓಕೆ. ಹಾಂ, ಮೀನಾ ಮೀನಾ ಮಾಡಿದ್ರ? ಓಕೆ ಓಕೆ.
ತುಂಬ ಚೆನ್ನಾಗಿದೆ ಮೇಡಮ್ ಅವರೇ ಇದು.
ಹಾಂ ಹಾಂ
ನಮ್ಮ ಹತ್ರ ರೆಗ್ಯುಲರಾಗಿ ಸಿಗುತ್ತೆ ಇದು.
ಹಾಂ
ಎಷ್ಟು ಬೇಕಾದರೂ ನಮ್ಮ ಹತ್ರ ಸಿಗುತ್ತೆ. ನೂರು ಸೀರೆ ಬೇಕಾ, ಇನ್ನೂರು ಸೀರೆ ಬೇಕಾ, ಮುನ್ನೂರು ಸೀರೆ ಬೇಕಾ, ಎವ್ರಿ ಸಿಗುತ್ತೆ, ಯಾವಾಗಲೂ ಸಿಗುತ್ತೆ. ಒಂದು ತಿಂಗಳು ಟೈಮ್ ಕೊಟ್ಟರೆ ಎಷ್ಟು ಸೀರೆ ಬೇಕಾದ್ರೂ ನಾವು ಕೊಡ್ತೀವಿ.
ಮ್ಯಾನುಫ್ಯಾಕ್ಚರ್ ಮಾಡಿಬಿಡಿ.
ಹೌದು, ಮಾಡಿಕೊಡ್ತೀವಿ ಮೇಡಮ್, ನೋ ಪ್ರಾಬ್ಲಮ್.
ಸೂಪರ್. ಸೊ ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ ಸರ್?
ಇದರಲ್ಲೂ ಟೆನ್ಸ್ ಕಲರ್ ಬರುತ್ತೆ ಮೇಡಮ್ ಅವರೇ.
Yes. So friends ಎಲ್ಲ ಪ್ಯಾಸ್ಟಲ್ ಶೇಡ್ಸ್ನ ಮಾಡಿದರೆ which is super good, ಹೊಸ ಕಲೆಕ್ಷನ್ಸು. ಸೊ ನಿಮಗೇನಾದರೂ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಎಲ್ಲ ಸೀರೆಗಳು. ಆಲ್ಮೋಸ್ಟ್ ನಾನು ನೋಡಿದೆಲ್ಲ ಬಂದ್ಬಿಟ್ಟು ಬಡ್ಜೆಟ್ ಫ್ರೆಂಡ್ಲಿ ಆಗಿದೆ. ಕಂಪ್ಲೀಟ್ಲಿ ಬಂದ್ಬಿಟ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ಕೊಡ್ತಾ ಇದ್ರೆ ಇಲ್ಲಿ ನೀವು ಬಂದ್ರಿ ಅಂದರೆ ಯಾವ ಸೀರೆ ಬೇಕಾದ್ರೂ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೋಬೋದು. Because ಎಲ್ಲನೂ ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು the most affordable price ಆಗುತ್ತೆ. ಹಾಂ ಸರ್.
ಮೇಡಮ್ ಅವರೇ, ನಮ್ಮ ಹತ್ರ ನೆಕ್ಸ್ಟ್ ಕಲೆಕ್ಷನ್ ಇದು ಸಾವಿರ ರೂಪಾಯಲ್ಲಿ ಮೇಡಮ್ ಅವರೇ.
ಓಕೆ.
ಇದು soft silk madam ಅವರೇ.
Thousand soft silk. Okay.
ಹೌದು, ಬಾರ್ಡ್ರೂ ಸಿಗುತ್ತೆ, ವಿತ್ ಬಾರ್ಡ್ರೂ ಸಿಗುತ್ತೆ, ಎರಡೂ ಸಿಗುತ್ತೆ ನಮ್ಮ ಹತ್ರ.
ಹಾಂ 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 ಹಿಂಗೆ ತೋರಿಸ್ಬೇಕನ್ಸುತ್ತೆ ಸರ್.
ರಿಚ್ ಪಲ್ಲು ವಿತ್ ಬುಟ್ಟ
ಓಕೆ, ಗ್ರ್ಯಾಂಡ್ ಆಗಿದೆ. ಬ್ಲೌಸು ನಮಗೆ ಈ ಥರ ಬರುತ್ತೆ ವಿತ್ ಟಸಲ್ ಇದೆ, ಬೆಸ್ಟ್ ವಿಷಯ.
ರನ್ನಿಂಗ್ ಇದು
ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಬೇಕು ಅಂದರೆ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುವಂತಹ ಸಾಫ್ಟ್ ಸಿಲ್ಕ್ಸ್ನ ಪರ್ಚೇಸ್ ಮಾಡ್ಕೋಬೋದು.
ನೋಡಿ ಮೇಡಮ್, ಈ ಥರ ಸಾವಿರ ರೂಪಾಯಲ್ಲಿ ಸಾಫ್ಟ್ ಸಿಲ್ಕು
ಇದು ಪ್ರೀಮಿಯಮ್ ಇದೆ. ಇದು ಬಂದ್ಬಿಟ್ಟು ನಿಮಗೆ ಒಳ್ಳೆ ಫ್ಯಾಬ್ರಿಕಲ್ಲಿ ಮಾಡಿರುವಂಥದ್ದಾಗಿರುತ್ತೆ.
ಸಾವಿರ.
ಸೊ ಇದರಲ್ಲೇ ಬಂದ್ಬಿಟ್ಟು ನಿಮಗೆ ತ್ರೀ ಟು ಫೋರ್ ವೆರೈಟೀಸ್ ಬರುತ್ತಲ್ವರ. ಸೊ ತೌಸಂಡ್ ರುಪೀಸ್ಗೆ ವರ್ತಿ ಆಗಿರುವಂಥ ಈ ಸೀರೆ ನಿಮ್ಗೆ ಏನಾದರೂ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವಾಗ ಸಾವಿರ madam ಅವರೇ, ನಮ್ಮ ನೆಕ್ಸ್ಟು ಇದರಲ್ಲಿ ನಾವು ಸಿಫಾನ್ ತೋರಿಸ್ತಾ ಇದ್ದೀವಿ.
Yes sir. Sir
ಇದು ಸಿಫಾನಲ್ಲಿ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದೀವಿ ಮೇಡಮ್ ಅವರೇ. ಅದೇ ರಿಚ್ ಪಲ್ಲು ಇದೆ, ಮತ್ತು ಬುಟ್ಟ ಆಲ್ ಓವರ್ ಬುಟ್ಟ ಇದೆ ಮೇಡಮ್ ಅವರೇ.
wow, soft ಆಗಿದೆ ಸೀರೆ.
ಇದು ಅರ್ಧ ಬುಟ್ಟ ಇಲ್ಲ, ಇದು ಫುಲ್ ಸ್ಟಾರ್ಟಿಂಗಿಂದ ಬುಟ್ಟ ಬರುತ್ತೆ ಇದು.
ಹಾಂ ಓಕೆ.
ಅದೇ ಇದರಲ್ಲಿ ಸ್ಪೆಷಲ್ಲು ನೋಡಿ ಇದು ಮೇಡಮ್ ಅವರೇ ಪಲ್ಲು ನೋಡಿ, ಇದು ಬ್ಲೌಸ್
ಹಾಂ ಹಾಂ ಬ್ಲೌಸು ಬ್ಲೌಸ್ ಕೂಡ ಸೂಪರ್ ಆಗಿದೆ ಸರ್. ಒಳ್ಳೆ ಕಲರ್ ಕಾಂಬಿನೇಷನು. ಸೊ ಫ್ರೆಂಡ್ಸ್ ಎಷ್ಟು ಜನಕ್ಕೆ ಶಿಫಾನ್ ಜಾರ್ಜೆಟ್ ಸ್ಯಾರಿ ಇಷ್ಟ ಅಂತ ಹೇಳಿ ನನ್ನ ಕೇಳಿದ್ರೆ ಅಂದರೆ ಎಸ್, ನನ್ನ ಪರ್ಸ್ನಲ್ ಫೇವ್ರೆಟ್ ಸ್ಯಾರಿ ಇದು. ಪ್ರೈಸ್ ಕೂಡ ಅಷ್ಟೇ ಸಖತ್ ವರ್ತಿಯಾಗಿ ಬರೀ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ರೆ ಪ್ರೀಮಿಯಮ್ ಆಗಿದೆ ಇದು. ಸೊ ಇವಾಗ ತೋರಿಸ್ತಾ ಇರೋದು ಲೈಕ್ ನಮಗೆ ಒಂದು ತೌಸಂಡ್ ಹತ್ತತ್ರ ಬಂದ್ಬಿಟ್ವಿ ಅಂದರೆ ಒಳ್ಳೆ ಪ್ರೀಮಿಯಂ ಸೆಗ್ಮೆಂಟ್ ಸ್ಯಾರೀಸ್ಗಳನ್ನೆಲ್ಲ ಬಂದ್ಬಿಟ್ಟು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ರೆ.
ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ. ಸೊ ಯಾರಾದರೂ ಇದ್ದೀರಾ ಲೈಕ್ Mode On channel ಯಾರಾದರೂ ನೋಡ್ತಾ ಇದ್ದೀರಾ ಅಂದರೆ ಈ ಸ್ಯಾರೀಸ್ನ ಬಂದುಬಿಟ್ಟು ಕಂಪ್ಲೀಟಾಗಿ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ಬಂದು ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ ಸರ್.
ಮೇಡಮ್ ಅವರೇ, ಇದು ಇವಾಗ ಹೊಸ್ದಾಗಿ ಬಂದು ಬಂದಿರೋದು ನಮ್ಮ ಹತ್ರ ಟಿಶ್ಯೂ ಸ್ಯಾರೀಸ್ ಅಂತ ಬಿಡ್ತಾ ಇದ್ದೀವಿ. ಇದು ಇದು ಹೌದು ಮೇಡಮ್ ಅವರೇ, ಇದರಲ್ಲಿ ನಮ್ಮ ಹತ್ರ ಒಂದು ಇಪ್ಪತ್ತರಿಂದ ಮೂವತ್ತು ಡಿಸೈನ್ ಬರುತ್ತೆ ಮೇಡಮ್ ಅವರೇ.
Yes, trending tissue silk sarees. Oh okay sir, open ಮಾಡ್ತೀರಾ?
ಟ್ವೆಂಟಿ ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ.
ಇದು ನೋಡಿ, ಇದು ತುಂಬ ಸಾಫ್ಟಾಗಿರುತ್ತೆ ಮತ್ತು ಲೈಟ್ ವೆಯ್ಟ್
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ವಾ, ಸೂಪರ್ ಆಗಿರುವಂಥ tissue silk saree with blouse ಬಂದ್ಬಿಟ್ಟು ನಮಗೆ ಈ ಥರ ಬಂದ್ಬಿಡುತ್ತೆ.
light weight blouse ನೋಡಿ ಮೇಡಮ್.
ಓಕೆ
ಈ ಕ್ವಾಲಿಟಿನಲ್ಲಿ ನಮ್ಮ ಹತ್ರ ಒಂದು ಇಪ್ಪತ್ತು ಡಿಸೈನ್ ಸಿಗುತ್ತೆ ಮೇಡಮ್ ಅವರೇ.
ಓಕೆ
ಒಂದು ಹತ್ತರಿಂದ ಹದಿನೈದು ಕಲರ್ ಸಿಗುತ್ತೆ.
ಓಕೆ ಕಲರ್ಸ್ ತೋರಿಸ್ತೀರಾ ಸರ್?
ಓಕೆ ಮೇಡಮ್ ಅವರೇ,
ಸೊ ಫ್ರೆಂಡ್ಸ್ ಯಾರಿಗಾದ್ರು ಟಿಶ್ಯೂ ಸಿಲ್ಕ್ ಎಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಪ್ರೈಸ್ ಎಷ್ಟು ಸರ್?
ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ನಲ್ಲ ಮೇಡಮ್ ಅವರೇ.
ಎಸ್ ಸೊ ಫ್ರೆಂಡ್ಸ್ ನೋಡ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ thousand five hundred rupees worth ಇರುವಂಥ ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಎಲ್ಲ ಬೇಕಂದರೆ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಎಸ್, ಸೊ ಪ್ಯಾಸ್ಟಲ್ ಕಲರ್ಸು ಇದೆ, ಡಾರ್ಕರ್ ಶೇಡ್ಸ್ ಇದೆ, ಯಾರು ಬೇಕಾದ್ರೂ ಬನ್ನಿ. ಆ್ಯಂಡ್ ಆಲ್ಸೋ ಲೈಕ್ ಸರ್ ಹೇಳ್ದಂಗೆ ಇದ್ರಲ್ಲಿ ತುಂಬ ವೆರೈಟೀಸ್ ಇರುತ್ತೆ, ತುಂಬ ಕಲೆಕ್ಷನ್ಸ್ ಇರುತ್ತೆ. ನೀವು ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮ ಕೈಲಿ ಬರೋಕ್ಕಾಗದೇ ಇರುವಂಥ ಸಂದರ್ಭ ಇದ್ದಲ್ಲಿ ಮಾತ್ರ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಸೊ ನೀವು ಹೇಗೆ ಬೇಕಾದರೂ ಬಂದು ಸ್ಟೋರಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು ಅಥವಾ ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೋಬೋದು. ಈ ಒಂದು ಇವರ ಇನ್ಸ್ಟಾಗ್ರಾಮ್ ಪೇಜ್ ಇದೆಲ್ಲ ಸರ್, ಸೊ ಅದನ್ನು ಕೂಡ ನಾನು ನಿಮಗೆ ಟ್ಯಾಗ್ ಮಾಡ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ಹೊಸ ಹೊಸ ಅಪ್ಡೇಟ್ಸ್ಗಳು ಕೂಡ ಬರ್ತಾ ಇರುತ್ತೆ. ಎಸ್ ಸರ್,
ಮೇಡಮ್ ಅವರೇ, ನಮ್ಮ next collection Mysuru silk semi, Mysuru silk semi ಇದು.
S, ಇದು final collections. ಹಾಂ ಹಾಂ
ಇದರಲ್ಲಿ ತುಂಬ ಡಿಸೈನ್ಸ್ ಇದೆ ಮೇಡಮ್ ಅವರೇ.
ಹ್ಞೂ
ಸಾವಿರದ ಐನೂರ ಐವತ್ತು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿವರೆಗೂ ನಮ್ಮ ಹತ್ರ ಸಿಗುತ್ತೆ.
ಓಕೆ
ಇದರಲ್ಲಿ ಸ್ಯಾಂಪಲ್ ಮಾತ್ರ ತೋರಿಸ್ತಾ ಇದ್ದೀನಿ, ವಿಡಿಯೋ ಜಾಸ್ತಿ ಆಗಿಬಿಡ್ತದೆ ಅಂದ್ಬಿಟ್ಟು.
ಹಾಂ
ನೋಡಿ ಮೇಡಮ್ ಅವರೇ, ಇದು ಮ್ಯಾಂಗೋ ಡಿಸೈನ್ ಬರುತ್ತೆ, ಪ್ರೈಸಲ್ಲಿದೆ.
ಹಾಂ ಒಂದೊಂದು ಒಂದೊಂದು ಪ್ರೈಸಲ್ಲಿ ನಮಗೆ ಸಿಕ್ಬಿಡುತ್ತೆ ಸರ್. ತ್ರೀ ಡಿ ಹಾಂ ಹಾಂ
ಪ್ರತಿಯೊಂದು ಸ್ಯಾರಿನೂ ವೆರೈಟೀಸ್ ಆಗಿ ಸಿಗುತ್ತೆ ಮತ್ತು ರೈಟ್ ವೇ ಬೇರೆ ಬೇರೆ ಇರುತ್ತೆ.
ಓಕೆ.
ಆ ಥರ ಮೇಡಮ್ ಅವರೇ ಇದು ನೋಡಿ, ಇದು ಆಫ್ ಆ್ಯಂಡ್ ಆಫು
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕಂದರೆ ಓಪನ್ ಮಾಡಿ ಸರ್. ಈ ಸೀರೆ ಸೂಪರ್ ಆಗಿದೆ.
ಮೇಡಮ್ ಅವರು, ಇದು ಓಪನ್ ಆಫ್ ಆ್ಯಂಡ್ ಆಫ್ ಇದು ಇದು ಮತ್ತು ಆಫ್ ಆ್ಯಂಡ್ ಆಫ್ ಮಾಡಿದ್ದೀವಿ.
Okay
ಮತ್ತು ಇದು ಜಿ ಡಿಜಿಟಲ್ ಪ್ರಿಂಟ್ ಇದು ತುಂಬ ಸಾಟಿನ್ ಮೇಲೆ ಮಾಡಿರೋದು ಅಂತ ಸ್ಯಾರೀಸ್ ಇದು.
ಓಕೆ okay ಓಕೆ ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಬೇಕಂದರೆ ಈ ಸೀರೆಗಳನ್ನೆಲ್ಲ ಪರ್ಚೇಸ್ ಮಾಡ್ಕೋಬೋದು.
ತುಂಬ ಗ್ರ್ಯಾಂಡಾಗಿ ಬರುತ್ತೆ ಇದು.
ಇದರಲ್ಲಿ ಬಂದ್ಬಿಟ್ಟು ಅಂದರೆ ನಿಮಗೆ ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇಟ್ಟಿದ್ದಾರೆ, ತುಂಬ ಕಲೆಕ್ಷನ್ಸ್ ಇದೆ, ಪ್ರೀಮಿಯಮ್ ಆಗಿದೆ ಈ ಸೀರೆಗಳೆಲ್ಲ ನಿಮಗೆ.
ನೋಡಿ ಮೇಡಮ್, ಇದು ತುಂಬ
ಅದಕ್ಕೇನೆ ಈ ಪ್ರೈಸ್ ರೇಂಜ್ ಅವ್ರು ಸೆಟ್ ಮಾಡಿದ್ದಾರೆ. ಲೈಕ್ ಲೈಕ್ ನಿಮಗೆ ತೌಸಂಡ್ ಫೈವ್ ಫಿಫ್ಟಿಯಿಂದ ತ್ರೀ ತೌಸಂಡ್ ರುಪೀಸ್ ಬರುವಂಥ ಸೀರೆಗಳು.
ಇದು ಬುಟ್ಟ ಮೇಡಮ್ ಅವರೇ, ಇದು
ನೋಡಿ ಬ್ಲೌಸ್ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಎಸ್, ಸೂಪರ್ ಆಗಿದೆ ಸರ್.
ಪಲ್ಲು ಮೇಡಮ್ ಅವರೇ, ಇದು ರಿಚ್ ಪಲ್ಲು ಇದು. ನೋಡಿ, ಇದು ಪಲ್ಲುನೂ ಬರುತ್ತೆ ಇದರಲ್ಲಿ.
ಹಾಂ ಓಕೆ ಓಕೆ
ಇದು ಲೈನ್ಸ್ ಬರುತ್ತೆ ಎಲ್ಲ ಸ್ಯಾರಿಲೂ.
ಹಾಂ, ಇದರಲ್ಲಿ ಡಿಸೈನ್ ಮಾಡಿದ್ದಾರೆ, ಬ್ಯೂಟಿಫುಲ್.
ಇದರಲ್ಲಿ ಪಲ್ಲು ಬುಟ್ಟ ಬಂದಿದೆ ನೋಡಿ, ಇದು ಇದು ಡಿಫ್ರೆಂಟ್ ಆಗಿದೆ ಇದು.
ಎಸ್, ಸೊ ಫ್ರೆಂಡ್ಸ್ ಯಾರಿಗಾದ್ರು ಈ ಸೀರೆ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಸರ್ ಹೇಳ್ದಂಗೆ ಇದೆಲ್ಲ ಬರೀ ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದಾರೆ ಸರ್. ಈ ಸ್ಯಾರೀಸ್ಗಳೆಲ್ಲ ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಇಡಿ ಸರ್. ಎಸ್, ಬೇರೆ ಬೇರೆ ಕಲೆಕ್ಷನ್ಸ್ಗಳನ್ನ ಹಾಗೆ ಇಟ್ಟು.
ನೋಡಿ ಮೇಡಮ್, ಇದು ಚೆಕ್ಸ್ ಏನೇ ಇದು ತುಂಬ ಗ್ರ್ಯಾಂಡ್ ಆಗಿರುತ್ತೆ. ಇದು ರಿಚ್ ಪಲ್ಲು ಸ್ಯಾರೀಸು.
ಹಾಂ ಹಾಂ
ಲೈನ್ಸು ಮತ್ತು ರಿಚ್ ಪಲ್ಲು, ತುಂಬ ಸಾಫ್ಟ್ ಫಿನಿಶಿಂಗ್ ಬರುತ್ತೆ, ಸಾಫ್ಟಾಗಿರುತ್ತೆ ಇದು.
ಓಕೆ ಹಾಂ
ಇದು ರಿಚ್ ಪಲ್ಲುನೇ ಇದು.
ಹ್ಞೂ ಬ್ಯೂಟಿಫುಲ್.
ಇದು ಬ್ಲೌಸ್ ಇದು.
ಎಸ್
ಮತ್ತು ಮೇಡಮ್ ಅವರೇ, ಇದು ತ್ರೀ ಡಿ ಫೋರ್ ಡಿ ಇದು.
ಹಾಂ ಹಾಂ
ಕಲರ್ ನೋಡಿ, ಬಾರ್ಡ್ರಲ್ಲಿ ಒಂದು ಕಲರ್ ಇದೆ, ಸೆಂಟ್ರಲ್ಲಿ ಪ್ರಿಂಟ್ ಇದೆ, ಇಲ್ಲಿ ಮೂರು ಕಲರ್ಸ್ ಇದೆ.
ಹಾಂ ಹಾಂ
ಇದನ್ನು ತುಂಬ ಕಲರ್ ಸೆಲೆಕ್ಷನ್ ಸಿಗುತ್ತೆ ನಮ್ಮ ಹತ್ರ. ನೋಡಿ, ಇದು ಪಲ್ಲು. ನೋಡಿ, ಇದು ಬ್ಲೌಸಲ್ಲಿ ಬುಟ್ಟ.
okay nice sir. Next sir sir ಒಂದೊಂದು ಸೀರೆನೂ ಬ್ಯೂಟಿಫುಲ್ ಆಗಿದೆ, ಹಾಗೆ ಡಿಸ್ಪ್ಲೇ ಮಾಡಿಬಿಡಿ ಸರ್. ಸೊ ಫ್ರೆಂಡ್ಸ್, two D collections ಇದೆ, ತ್ರೀ ಡಿ ಕಲೆಕ್ಷನ್ಸ್ ಇದೆ.
ನೋಡಿ ಮೇಡಮ್, ಇದು ಒಂದು ಡಿಸೈನ್ ಇದೆ ಮೇಡಮ್ ಅವರೇ, ಇದು ತ್ರೀ ಡಿ
ಯಾರು ಬೇಕಾದ್ರೂ ಬನ್ನಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸ್ವರ್ಣಾಂಬ ಸಿಲ್ಕ್ ಹೌಸಲ್ಲಿ.
ಬೆಂಟೆಕ್ಸ್ ಇದು ಹೌಸಲ್ಲಿ.
ಆ್ಯಂಡ್ ಇದು ನನ್ನ ಪರ್ಸ್ನಲ್ ಫೇವ್ರೇಟ್ ಸರ್. ಇದನ್ನು ಸ್ವಲ್ಪ ಓಪನ್ ಮಾಡ್ತೀರಾ ನೋಡ್ರಿ.
ಓಕೆ ಮೇಡಮ್ ಓಕೆ
ಆ ಕಲರ್ ಕಾಂಬಿನೇಷನ್ ನೀವು ಯೂಶಲಿ ನೋಡೋಕ್ಕಾಗೋದಿಲ್ಲ. ಬ್ಲೂಗೆ ಬ್ಲೂನೇ ಕೊಡ್ತಾರೆ, ಆರೆಲ್ಸ್ ಬೇರೆ ಕಲರ್ಸ್ ಬರುತ್ತೆ. ಬಟ್ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಬ್ಲೂಗೆ ಲೈಟ್ ಗ್ರೀನ್ ಕೊಟ್ಟಿದ್ರೆ which is super good, ಹೊಸದಾಗಿದೆ. So ಇದು ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನೂ ಕೂಡ ವೆರೈಟೀಸ್ ಇದೆ.
ಮೇಡಮ್ ಅವರೇ, ಇದು ಚೆಕ್ಸ್ ಇದು.
ಎಸ್, ಚೆಕ್ಸು ಇದೆ. ನೈಸ್.
ನೋಡಿ ಮೇಡಮ್ ಅವರೇ, ಇದು ಇನ್ನೂ ಒಂದು ಹೊಸ ಸೆಲೆಕ್ಷನ್ ಇದೆ ಇದು.
ಹಾಂ
ಇದು ವಾಟರ್ ಪ್ರೂಫ್ ಬರುತ್ತೆ ಮೇಡಮ್ ಅವರೇ. ಇದರಲ್ಲಿ ನೀರಿಗೂ ಹಾಕಿದ್ರೂ ಏನೂ ಆಗಲ್ಲ ಇದು.
ಓಕೆ.
ನೋಡಿ ಮೇಡಮ್, ಇದು
ಮತ್ತು ಹೇಗೆ ಸರ್ ವಾಶ್ ಮಾಡೋದು?
ವಾಷಬಲ್ ವಾಷಬಲ್ ಏನು ವಾಶ್ ಮಾಡೋಂಗಿಲ್ಲ ಮೇಡಮ್ ಅವರೇ. ಇದು ಕಾಫಿ ಬಿದ್ದರೂ ಏನೂ ಆಗಲ್ಲ, ಟೀ ಬಿದ್ದರೂ ಏನಾಗಲ್ಲ, ನೀರು ಬಿದ್ದರೂ ಏನಾಗಲ್ಲ, ಏನೂ ಆಗೋದೇ ಇಲ್ಲ ಅದು.
ಏ ಸೂಪರು.
ವಾಶ್ ಮಾಡೋಂಗೇ ಇಲ್ಲ ಮೇಡಮ್ ಅವರೇ.
ಓಕೆ, ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ರ ಸೀರೆಗಳನ್ನ.
ಹೌದು madam ಅವರೇ, ಇದು ಒಂದು ಸೆಲೆಕ್ಷನ್ ಇದೆ ನಮ್ಮ ಹತ್ರ.
Yes, nice sir. So ಹಾಗೆ ಇನ್ನೂ ಕೂಡ ವೆರೈಟೀಸ್ಗಳಿದೆ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ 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 ಸ್ವರ್ಣಾಂಬ ಸಿಲ್ಕಿಗೆ ಪರ್ಚೇಸ್ ಮಾಡಿ.
ಹಾಂ, thank you sir.
Thank you madam.